ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಅಂದ್ರೆ UN security ಕೌನ್ಸಿಲ್ನಲ್ಲಿ ಭಾರತ ಸ್ಥಾನವನ್ನ ಪಡೆಯಲು ನಾವು ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತೀವಿ ಅಂತ Russia ಹೇಳಿದೆ. ಭಾರತದ ಹಕ್ಕನ್ನ Russia ಒಪ್ಪಿಕೊಳ್ತದೆ. ಈ ಬಗ್ಗೆ ಉಭಯ ರಾಷ್ಟ್ರಗಳು ಚರ್ಚಿಸಿವೆ ಅಂತ Russia ದ ರಾಯಭಾರ ಕಚೇರಿ ತಿಳಿಸಿದೆ. ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದಂತಹ ಭಾರತದಲ್ಲಿರುವಂತಹ Russia ದ ರಾಯಭಾರಿ ಡೆನಿಸ್ ಅಲಿಪೋವ್, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಬೇರೆ ಬೇರೆ ರಾಷ್ಟ್ರಗಳು ಸ್ಥಾನ ಪಡೆಯೋದು ಒಳ್ಳೆಯ ಬೆಳವಣಿಗೆ. ಅದರಲ್ಲೂ ಕೂಡ ಭಾರತಕ್ಕೆ Russia ಸಂಪೂರ್ಣ ಬೆಂಬಲವನ್ನು ಕೊಡುತ್ತೆ. ಡಿಸೆಂಬರ್ನಲ್ಲಿ ಎರಡೂ ದೇಶಗಳ ವಿದೇಶಾಂಗ ಸಚಿವರ ನಡುವೆ ಈ ವಿಷಯದ ಬಗ್ಗೆ ಬಹಳ ದೊಡ್ಡ ಚರ್ಚೆ ನಡೆದಿದೆ ಅಂತ ಹೇಳಿದ್ದಾರೆ. ಇನ್ನು ಭದ್ರತಾ ಮಂಡಳಿಗಳ ಮುಖ್ಯಸ್ಥರು ಹಾಗೂ ವಿದೇಶಾಂಗ ಮಂತ್ರಿಗಳು ಕಳೆದ ವರ್ಷ 7 ಬಾರಿ ಭೇಟಿಯಾಗಿದ್ದಾರೆ. ಇನ್ನು ಈ ಮಂಡಳಿಯಲ್ಲಿ ಭಾರತ ಸದಸ್ಯತ್ವವನ್ನು ಪಡೆಯಲು ಒಳ್ಳೆಯ ಕಾಲವಾಗಿದೆ. ಇದಕ್ಕೆ Russia ಬೆಂಬಲವನ್ನು ನೀಡುತ್ತೆ ಅಂತ ಹೇಳಿದ್ದಾರೆ. ಇನ್ನು ಇತ್ತೀಚೆಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು 5 ದಿನಗಳ Russia ಪ್ರವಾಸವನ್ನ ಕೈಗೊಂಡಿದ್ರು. ವಿದೇಶಾಂಗ ಸಚಿವ ಸರ್ಗೇ ಲಾವ್ರೋವ್ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರನ್ನ ಭೇಟಿಯಾಗಿ ಜಾಗತಿಕ ಸಮಸ್ಯೆಗಳಾದ ಇಂಡೋ ಪೆಸಿಫಿಕ್, ಯುಕ್ರೇನ್ ಸಂಘರ್ಷ ಮತ್ತು ಗಾಜಾ ಕುರಿತು ಬಹಳ ದೊಡ್ಡ ಚರ್ಚೆಯನ್ನು ನಡೆಸಿದ್ದಾರೆ. ಇನ್ನು ಇದಕ್ಕೂ ಮೊದಲು ಭಾರತಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಕಾಯಂ ಸದಸ್ಯತ್ವ ಸಿಗಬೇಕು. ಭಾರತ, ಬ್ರೆಜಿಲ್ ಮತ್ತು ದಕ್ಷಿಣ ಆಫ್ರಿಕಾದಂತಹ ದೇಶಗಳು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಹೆಚ್ಚಿನ ಪ್ರಾತಿನಿಧ್ಯವನ್ನು ಪಡೆಯಲು ಅರ್ಹವಾಗಿದೆ ಅಂತ Russia ದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಹೇಳಿದ್ರು. ಇನ್ನು ವಿಶ್ವಸಂಸ್ಥೆಯಲ್ಲಿ ಬಹಳ ಬೇಗನೆ ಒಳ್ಳೆಯ ಸುಧಾರಣೆಗಳನ್ನು ತರಬೇಕಾಗಿದೆ. ಭಾರತದಂತಹ ಶಕ್ತಿಶಾಲಿ ದೇಶ ಭದ್ರತಾ ಮಂಡಳಿಯಲ್ಲಿ ಇರಬೇಕು. ಪ್ರಧಾನಿ Narendra Modi ಅವರ ನಾಯಕತ್ವದಲ್ಲಿ ಭಾರತವು ಹೆಚ್ಚು ಬಲಿಷ್ಠವಾಗಿ ಬೆಳೀತಾ ಇದೆ ಎಂದೆಲ್ಲ ಗುಣಗಾನವನ್ನ ಮಾಡಿದ್ರು. ಇನ್ನು ಪ್ರಧಾನಿ Modi ಅವರನ್ನ ಅತ್ಯಂತ ಬುದ್ಧಿವಂತ ವ್ಯಕ್ತಿ ಎಂದು ಬಣ್ಣಿಸಿದಲ್ಲದೆ ಅವರ ನಾಯಕತ್ವದಲ್ಲಿ ಭಾರತವು ಅಭಿವೃದ್ಧಿಯೊಂದಿಗೆ ಹೆಚ್ಚಿನ ಪ್ರಗತಿಯನ್ನು ಸಾಧಿಸ್ತಾ ಇದೆ. ಮೇಕ್ ಇನ್ ಇಂಡಿಯಾ ಮೂಲಕ Modi ಒಳ್ಳೆಯ ಕಡೆಗೆ ದೇಶವನ್ನ ಸಾಗಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಇತ್ತೀಚೆಗೆ China ಪತ್ರಿಕೆ ಕೂಡ Modi ಹಾಗೂ Modi ನಾಯಕತ್ವವನ್ನ ಹಾಡಿ ಹೊಗಳಿತ್ತು. Modi ನಾಯಕತ್ವದಲ್ಲಿ ಭಾರತ ಬಲಿಷ್ಠವಾಗಿ ಬೆಳೀತಾ ಇದೆ ಅಂತ ಕೂಡ ಹೇಳಿತ್ತು. Maldives ಭಾರತವನ್ನ ಕೆಣಕಿ China ವನ್ನ ಮೆಚ್ಚಿಸ್ಲಿಕ್ಕೆ ಹೋಗಿ ದೊಡ್ಡ ತಪ್ಪನ್ನ ಮಾಡಿದೆ ಅಂತ Maldives ಗೆ ಈಗ ಅನಿಸ್ತಾ ಇರಬಹುದು. ಯಾಕಂತ ಹೇಳಿದ್ರೆ Lakshadweep ವನ್ನ ಮತ್ತೊಂದು Maldives ಆಗಿ ಮಾಡಲು ಹೊರಟಿರುವಂತಹ ಭಾರತಕ್ಕೆ ಭಾರತದ ಸ್ನೇಹಿತ ರಾಷ್ಟ್ರ Israel ತನ್ನ ಬೆಂಬಲವನ್ನ ನೀಡಲು ಮುಂದೆ ಬಂದಿದೆ. ಹೌದು, ಭಾರತ ಮತ್ತು Maldives ನಡುವೆ ಸಂಬಂಧ ಹಳಸಿರುವಂತಹ ಬೆನ್ನಲ್ಲೇ ಮಿತ್ರ ರಾಷ್ಟ್ರದ ಅಭಿವೃದ್ಧಿ ಕಾರ್ಯದಲ್ಲಿ ಕೈಯನ್ನು ಜೋಡಿಸಲು Israel ಮುಂದೆ ಬಂದಿದೆ. ಮುಂದಿನ ದಿನಗಳಲ್ಲಿ Lakshadweep ವನ್ನ ಮಾದರಿ ಪ್ರವಾಸಿ ತಾಣವಾಗಿ ಮಾಡಲು ಹೊರಟಿರುವಂತಹ ಭಾರತಕ್ಕೆ ತನ್ನ ಬೆಂಬಲವನ್ನ ಸೂಚಿಸಿದೆ. ಯಾವ ರೀತಿಯ ಬೆಂಬಲ ಅಂತ ಯೋಚಿಸ್ತಾ ಇದ್ದೀರಾ? ಸಮುದ್ರದ ಉಪ್ಪು ನೀರನ್ನ ಶುದ್ಧೀಕರಿಸಿ ಬಳಕೆಗೆ ಯೋಗ್ಯವಾಗಿ ಮಾಡುವಂತಹ ಯೋಜನೆಗೆ ಕಳೆದ ವರ್ಷವೇ Israel ಪ್ಲಾನ್ ಮಾಡಿತ್ತು. ಇದೀಗ ಆ ಯೋಜನೆಯನ್ನ ಜಾರಿಗೆ ತರಲು Israel ಮುಂದೆ ಬಂದಿದೆ. ಇದೀಗ Lakshadweep ಕ್ಕೆ Israel ರಾಯಭಾರ ಕಚೇರಿ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಅಷ್ಟೇ ಅಲ್ಲ, ಏನ್ ಮಾಡಿದ್ದಾರೆ ಗೊತ್ತಾ? Maldives ನ ಹೊಟ್ಟೆಯನ್ನ ಉರಿಸ್ಲಿಕ್ಕೆ Lakshadweep ವನ್ನ ಆಕರ್ಷಣೀಯ ತಾಣ ಅಂತ ತನ್ನ ಎಕ್ಸ್ ಪೇಜ್ನಲ್ಲಿ ಬರೆದುಕೊಂಡು ಪ್ರಚಾರವನ್ನ ನೀಡಿದೆ. ಇದೀಗ Maldives ನ ಕತೆ ಯಾವ ರೀತಿ ಆಗಿದೆ ಅಂತ ಅಂದ್ರೆ, ಭಾರತವನ್ನ ಕೆಣಕಿ, ಭಾರತವನ್ನ ಕಳಗ್ ತೋರಿಸಿ, China ವನ್ನ ಮೆಚ್ಚಿಸಿ China ದ ಗೆಳೆತನವನ್ನ ಬೆಳೆಸಲಿಕ್ಕೆ Maldives ಮುಂದಾಗಿತ್ತು. ಆದ್ರೆ Narendra Modi ಯವರು Maldives ಗೆ ಸರಿಯಾದ ಟಕ್ಕರನ್ನ ಕೊಟ್ಟಿದ್ದಾರೆ. ಇದರ ಮೂಲಕ Lakshadweep ದಂತಹ ಒಂದು ಭಾರತದ ಅತ್ಯಂತ ಅದ್ಭುತ ತಾಣ ಇದೀಗ ಎಲ್ರಿಗೂ ಪರಿಚಯ ಆಗ್ತಾ ಇದೆ. ಜೊತೆಗೆ Maldives Maldives ಅಂತ ಅಂತಿದ್ದವರಿಗೆ ನಮ್ಮ ದೇಶದಲ್ಲೇ ಇರುವಂತಹ Lakshadweep ಕ್ಕೆ ಹೋಗ್ಬೇಕು ಅನ್ನುವಂತಹ ಒಂದು ಆಲೋಚನೆ ಇದೀಗ ಮೂಡ್ತಾ ಇದೆ. ಸ್ನೇಹಿತರೆ, 2019ರ ಫೆಬ್ರವರಿ 27ರಂದು ವೈಮಾನಿಕ ದಾಳಿಯಲ್ಲಿ ವಿಂಗ್ ಕಮಾಂಡರ್ ಆಗಿದ್ದಂತಹ ಅಭಿನಂದನ್ ವರ್ಧಮಾನ್ ಅವರು ತಮ್ಮ MiG-21ನಿಂದ ಪಾಕಿಸ್ತಾನದ F-16 jet ವಿಮಾನವನ್ನ ಹೊಡೆದುರುಳಿಸಿದ್ರು. ಅದಾದ ಬಳಿಕ pakistan ಸೇನೆ ಅಭಿನಂದನ್ ಅವರನ್ನ ಬಂಧಿಸಿ ಮಾರ್ಚ್ 1ರ ಮಧ್ಯರಾತ್ರಿ ಬಿಡುಗಡೆ ಮಾಡಿತ್ತು. ಆದ್ರೆ ಇದೀಗ ಬೆಚ್ಚಿ ಬೀಳಿಸುವ ವಿಷಯವೊಂದು ಹೊರಬಂದಿದೆ. ಅದೇನು ಅಂತ ಅಂದ್ರೆ, ಭಾರತದ ವಿಂಗ್ ಕಮಾಂಡರ್ ಅಭಿನಂದನ್ ವರ್ಧಮಾನ್ 2019ರಲ್ಲಿ ಪಾಕಿಸ್ತಾನದಲ್ಲಿ ಸೆರೆಯಾಗಿದ್ದಂತಹ ಸಂದರ್ಭದಲ್ಲಿ ಪಾಕ್ ಮೇಲೆ ಹಾರಿಸಲು ಭಾರತ 9 ಕ್ಷಿಪಣಿಗಳನ್ನ ಸಿದ್ಧವಾಗಿಟ್ಕೊಂಡಿತ್ತು. ಈ ವಿಷಯ ಕೇಳಿ ಬೆಚ್ಚಿ ಬಿದ್ದಂತಹ pakistan ಅಭಿನಂದನ್ ಅವರನ್ನ ಬಿಡುಗಡೆಗೊಳಿಸಿತು ಎಂಬಂತಹ ಒಂದು ರೀತಿಯ ಕುತೂಹಲಕಾರಿ ಅಂಶ ಇದೀಗ ಬೆಳಕಿಗೆ ಬಂದಿದೆ. ಹೌದು, ಪಾಕಿಸ್ತಾನದ ಮಾಜಿ ಭಾರತೀಯ ರಾಯಭಾರಿ ಅಜಲ್ ಬಿಸಾರಿಯಾ ಒಂದು ಪುಸ್ತಕವನ್ನ ಬರೆದಿದ್ದಾರೆ. ಇದರ ಹೆಸರು Anger Management: the Troubled Diplomatic Relationship Between India and Pakistan ಎಂಬ ಪುಸ್ತಕವನ್ನ ಬರೆದಿದ್ದಾರೆ. ಇದರಲ್ಲಿ ಈ ಮಾಹಿತಿ ಹೊರಬಂದಿದೆ. ಬಾಲಾಕೋಟ್ ಏರ್ ಸ್ಟ್ರೈಕ್ ಬಳಿಕ ವಿಂಗ್ ಕಮಾಂಡರ್ ಅಭಿನಂದನ್ ಅವರನ್ನ pakistan ಸೇನೆ ಬಂಧಿಸಿತ್ತು. ಈ ವೇಳೆ ಉಭಯ ದೇಶಗಳ ನಡುವೆ ಹಲವು ರಾಜತಾಂತ್ರಿಕ ಮಾತುಕತೆಗಳು ನಡೆದರೂ ಕೂಡ ಪಾಕಿಸ್ತಾನದ ಮೇಲೆ ಹಾರಿಸಲು ಭಾರತ 9 ಕ್ಷಿಪಣಿಗಳನ್ನು ಸಿದ್ಧವಾಗಿಟ್ಕೊಂಡಿತ್ತು. ಇದಕ್ಕೆ ಹೆದರ್ಕೊಂಡಂತಹ pakistan ರಾಯಭಾರಿ ನನ್ನ ಜೊತೆಗೆ ಮಾತನಾಡಿ ಅಭಿನಂದನನ್ನ ಬಿಡುಗಡೆಗೊಳಿಸಲು ತೀರ್ಮಾನಿಸಿದ್ರು ಎಂಬಂತಹ ವಿಷಯವನ್ನ ಹೇಳಿದ್ದಾರೆ. ಇನ್ನು ಇದೇ ವೇಳೆ ಅಭಿನಂದನ್ರನ್ನ ಪಾಕ್ ಸೆರೆ ಹಿಡಿದ 2019ರ ಫೆಬ್ರವರಿ 27ರ ರಾತ್ರಿಯನ್ನ ಪ್ರಧಾನಿ Narendra Modi ಖತಲ್ ಕಿ ರಾತ್ ಅಂದ್ರೆ ರಕ್ತ ದೋಕುಳಿಯ ರಾತ್ರಿ ಅಂತ ಸಂಬೋಧಿಸಿದ್ರು ಅಂತ ಹೇಳಿದೆ. ಪ್ರಧಾನಿ Narendra Modi ಮತ್ತು ಭಾರತದ ವಿರುದ್ಧ Maldives ಸಚಿವರು ವಿವಾದಾತ್ಮಕ ಹೇಳಿಕೆ ನೀಡಿದ ಬೆನ್ನಲ್ಲೇ ಭಾರತೀಯ ಬಹಿಷ್ಕಾರದ ಬಿಸಿಯಿಂದಾಗಿ Maldives ಪ್ರವಾಸೋದ್ಯಮ ಟೂರಿಸಂ ಆದಾಯಕ್ಕೆ ಈಗ ಒಂದು ರೀತಿಯಲ್ಲಿ ಭಾರಿ ದೊಡ್ಡ ಹೊಡೆತ ಬಿದ್ದಿದೆ ಅಂತ ಹೇಳಬಹುದು. ಇದರಿಂದ Maldives ಬೆಚ್ಚ ಹೋಗಿದೆ. ಹಾಗಾಗಿ China ದ ಮೊರೆ ಹೋಗಿದೆ. Maldives ಅವಹೇಳನಕಾರಿ ಟ್ವೀಟ್ ಮಾಡಿದ ಸಚಿವರನ್ನ ವಜಾ ಮಾಡಿತ್ತು. ಆದರೂ ಕೂಡ ಭಾರತದ ಬಹಿಷ್ಕಾರ ಯೋಜನೆಯಿಂದಾಗಿ Maldives ಗೆ ಬುಕ್ಕಿಂಗ್ ಆಗಿದ್ದಂತಹ ಅನೇಕ ಪ್ರವಾಸ ಪ್ಯಾಕೇಜ್ಗಳು, ವಿಮಾನ ಟಿಕೆಟ್ಗಳು ರದ್ದಾಗಿದ್ದು, ಇದರಿಂದ ಆತಂಕಕ್ಕೀಡಾಗಿರುವಂತಹ Maldives ಅಧ್ಯಕ್ಷ Mohamed Muizzu China ಗೆ ಭೇಟಿ ನೀಡ್ತಾ ಇದ್ದಾರೆ. China ಗೆ Maldives ಅಧ್ಯಕ್ಷರ ಸಾಮಾನ್ಯ ಭೇಟಿ ಇದು ಅಂತ Maldives ಸರ್ಕಾರ ಹೇಳ್ತಾ ಇದ್ರು ಕೂಡ ಭಾರತದ ಜೊತೆಗೆ ಸಂಬಂಧ ಹಳಸಿರುವಂತಹ ಹಿನ್ನೆಲೆಯಲ್ಲಿ ಭಾರತದ ವಿರುದ್ಧ ಕತ್ತಿ ಮಸೆಯುವಂತಹ China ಜೊತೆಗೆ ಕೈಜೋಡಿಸಿ ನಷ್ಟವನ್ನು ಭರಿಸಿಕೊಳ್ಳಲು ಮುಂದಾಗಿದೆ. ಇದೀಗ Maldives ಅಧ್ಯಕ್ಷರ ಭೇಟಿ ಕುತೂಹಲವನ್ನ ಮೂಡಿಸಿದೆ. ಪ್ರಧಾನಿ Modi Lakshadweep ಕ್ಕೆ ಭೇಟಿ ನೀಡಿದ್ರ ಬಗ್ಗೆ ಮತ್ತು ಭಾರತೀಯರ ಬಗ್ಗೆ Maldives ಸಚಿವರು ಅವಹೇಳನಕಾರಿಯಾಗಿ ಹೇಳಿಕೆಯನ್ನು ನೀಡಿದ್ರು. ಭಾರತದ ವಿರೋಧಿ ಹೇಳಿಕೆ ನೀಡಿದ ಬೆನ್ನಲ್ಲೇ ಕ್ರಿಕೆಟ್ ದಿಗ್ಗಜ Sachin tendulkar, ಸುರೇಶ್ ರೈನಾ, ಆಕಾಶ್ ಚೋಪ್ರಾ, ಇರ್ಫಾನ್ ಪಠಾಣ್, ನಟ ಸಲ್ಮಾನ್ ಖಾನ್, ಅಕ್ಷಯ್ ಕುಮಾರ್ ಸೇರಿದಂತೆ ಅನೇಕರು Maldives ಬಹಿಷ್ಕಾರದ ಅಭಿಯಾನಕ್ಕೆ ಬೆಂಬಲವನ್ನು ಘೋಷಿಸಿ ಟ್ವೀಟ್ ಮಾಡಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.